ನೋಡ್ರಿ, ಪೂರ ರೋಡ ಬಂದ್ ಮಾಡ್ರಿ ಇದೆ. ಯಾಕಂದ್ರೆ ನಾವು ಈ ರೋಡ್ ಆ ಕಡೆ ಎಂಟ್ರೆನ್ಸಿಂದ ಬಂದೀನಿ. ಮೊದ್ಲು ಎಲ್ಲಿ ಬಿಡತ್ತಿದ್ರು, ಈಗ ಎಲ್ಲಿ ಬೀಳಲಿಲ್ಲ, ಆ ಕಡೆ ಹಸ್ಬಿಟ್ರೆ. ಇದು ಚಲೋ ಮಾಡ್ರ, ಸಿಂಗಲ್ ಒಂದು ಸೈಡ್ ಇಲ್ಲಿ ಬರಕ್ಕೆ ನಡಿತೈತಿ. ಎಲ್ಲ ಬರೋಬ್ಬರಿ ಐತಿ. ಹಗ್ಗನ ಭಾಳ ಹಾಕೀವಿ. ಇದೊಂದು ಬಾಕ್ಸ್, ಇದೊಂದು ಬಾಕ್ಸ್ ಪಳಕ ಮ್ಯಾಗ ಐತಿ. ಇದು ನಡಿತೈತಿ, ಇದಕ್ಕೇನು ಆಗಲ್ಲ. ಕರೆಕ್ಟ್ ಎಲ್ಲ ಹಗ್ಗ ಹಾಕೀವಿ. ಇಲ್ಲಿ ಒಂದು ಸ್ವಲ್ಪ ಮಟ್ರಿಯಲ್ ಇಳ್ಸ್ಯಾರ. ಪೂರ ತರಕಾರಿ ಮಾರ್ಕೆಟ್ ಇದೆ. ಸಿಂಗಲ್ ರೋಡ್, ಜಗ್ಗಿ ಟ್ರಾಫಿಕ್ ಜಾಮ್ ಆಗತೈತಿ. ಪೂರ ಮಾರ್ಕೆಟ್ ಇದೆ ಅಷ್ಟು, ಹೊಸಪೇಟೆ ತರಕಾರಿ ಮಾರ್ಕೆಟ್. ಇವು ಎರಡು ಬಂಡಲ್ ಆದ್ರೆ ಆತ, ಪೂರ ಗಾಡಿನ ಖಾಲಿ ಆಕೈತಿ. Welcome back to my channel. ಇವತ್ತು 15ನೇ ತಾರೀಕು ಶನಿವಾರ. ಕಂಪ್ನಿಗೆ ಹೊಂಟೇನೀಗ. ಎರಡನೇ ಪಾಳಿನ ಐತೆ ನಮ್ದು. ನಿನ್ನೆನೂ ಒಂದು ಎರಡು ಮೂರು ಗಾಡಿ ಲೋಡ್ ಆಗ್ಯಾವು, ಇವತ್ತು ಅಕ್ಕಾವು. ಹೋಗೋಣ ಈಗ ಕಂಪ್ನಿಗೆ. ಫೈನಲ್ ಆಗಿ ಗಾಡಿ ಲೋಡಿಂಗ್ ಬಂದೈತಿ. ಎಲ್ಲಪ್ಪ ಅಂದ್ರೆ ಬಳ್ಳಾರಿಗೆ. ಗಾಡಿ ಹಚ್ಚಂದ್ರೆ ಅರ್ಜೆಂಟ್ ಗಾಡಿ ಹಚ್ಚುನಿಗೆ. ಗಾಡಿ ಹಚ್ಚಿ ಫೈನಲ್ ಆಗಿ ಗಾಡಿ ಲೋಡ್ ಆತು. ಇವತ್ತೇನು ಬಾಲ್ ಭಾಳ ಇಲ್ಲಿ ಇವತ್ತು. ಲೋಡಿಂಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಅರ್ಜೆಂಟ್ ಆ ಗಾಡಿ ಖಾಲಿ ಮಾಡೋದೈತಿ. ಯಾಕಂದ್ರೆ ಬೇರೆ ಗಾಡಿಯಾಗ ಮಟ್ರಿಯಲ್ ಹೋಗ್ಬೇಕದ, ಅದ್ರ ಸಂಬಂಧ ಅರ್ಜೆಂಟ್ ಮಾಡಿ ಗಾಡಿ ಲೋಡ್ ಮಾಡಿದ್ರೆ. ಇನ್ನೂ ಬಿಲ್ ಬಂದಿಲ್ಲ, ಇನ್ನೂ ಬಿಲ್ ಅದು ಏನೂ ಬಂದಿಲ್ಲ. ಬಿಲ್ ಬಂದ್ಮ್ಯಾಗ ಪಾರ್ಟಿಗೆ ಫೋನ್ ಹಚ್ಬೇಕು, ಹಚ್ಚಿ ಯಾವಾಗ ಬಾ ಅಂತಾರೆ ಕೇಳಿ ಹೋದ್ರಾತೆ. ಫೈನಲ್ ಆಗಿ ನಮ್ಮ ಮುತ್ಯನ ಗಾಡಿನೂ ತುಂಬ್ಯಾರ. ನಮ್ಮ ಮುತ್ಯ ಎಲ್ಲಿ ಹೊಂಟಾನಂದ್ರೆ ಭಟ್ಕಳಕ್ಕೆ ಹೊಂಟಾರ ನಮ್ಮ ಮುತ್ಯ. ಮುತ್ಯ ಅಂದ್ ಬರೀ ಗಾದಿ ಅದಾವು. ಎಷ್ಟು ಪೀಸ್? 10 ಪೀಸ್ ಗಾದಿ ಅದಾವು. 10 ಪೀಸ್ ಗಾದಿ ತೊಗೊಂಡು ಹೊಂಟಾನ ಮುತ್ಯ. ನಮಗೆ ನೋಡಿದ್ರೆ ಚೇರ್ ಏರ್ಯಾರ ಇವ್ರು. ಅಲ್ಲಿ ಒಂದು ಗಾಡಿ, ಮತ್ತೊಂದು ಗಾಡಿ ಲೋಡಿಂಗ್ ಬಂದೈತಿ ಕ್ಯಾಂಟ್ರ ಬಿಜಾಪುರಕ್ಕಂತೆ. ನಮ್ಮದು ಬಿಲ್ ಬಂದೈತೆ, ನಾ ಕೇಳ್ಕೊಂಬರೋ ನಮ್ಗೆ. ಫೈನಲ್ ಆಗಿ ಟೈಮ್ ಈಗ 6:40 ಆತು. ಈಗ ಬಂದೈತೆ ನಮ್ಮ ಗಾಡಿ ಬಿಲ್. ಪಾರ್ಟಿಗೆ ಫೋನ್ ಹಚ್ಚಿದ್ಯಾ, ನಾಳೆ ಬಾ ಅಂತಂದಾರ ಅವ್ರು. ಹಗ್ಗ ತಡ್ಪಲ್ ಪೂರ ಹಾಕೀನಿ. ಹೋಗುನಿಗೆ ಸೀದಾ ಮನೆಗೆ. ಮೊದಲೇ ಡೀಸೆಲ್ ಹಾಕ್ಸೋನು, ಡೀಸೆಲ್ ಹಾಕ್ಸ್ಕೊಂಡು ಹೋಗುನು ಮನೆಗೆ. ಈಗ ಡೀಸೆಲ್ ಪಂಪಿಗೆ ಬಂದೀನಿ, ಇಲ್ಲೇ ಡೀಸೆಲ್ ಹಾಕೋನು. ಒಂದು 2200 ರೂಪಾಯಿ ಡೀಸೆಲ್ ಹಾಕಿದ್ರತ್ತೆ. 2.5 ನಮ್ಮ ಗಾಡಿಯಾಗ ಮೊದಲೇ ಡೀಸೆಲ್. ಡೀಸೆಲ್ ಹಾಕತ್ತಾರ.
2200?
ಹಾಂ ರೀ, 2200. ಆತ, 2200 ರೂಪಾಯಿ ಡೀಸೆಲ್, 2477.
ಡೀಸೆಲ್ ಅದು ಹಾಕ್ಸಿದೆ 2200 ರೂಪಾಯ್ದು. ಸೀದಾ ಹೋಗೋಣ ಈಗ ಮನೆಗೆ. ನಾಳೆ ಖಾಲಿ ಮಾಡ್ತೇನೆ ಅಂದ್ರೆ ಪಾರ್ಟಿಯವ್ರು. ಇದೇ ಕಂಟಿನ್ಯೂ ವಿಡಿಯೋದಾಗ ನಾಳೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಎಲ್ಲರೂ ನಮ್ಮ ಚಾನಲ್ ನೋಡತ್ತೀರಿ. Bye. Welcome back to my channel. ನಿನ್ನೆನೆ ನಮ್ಮ ಗಾಡಿ ಲೋಡ್ ಆಗೈತೆ ಬಳ್ಳಾರಿಗೆ. ಅದಕ್ಕೆ ಈಗ ಅದನ್ನು ಖಾಲಿ ಮಾಡಕ್ಕೆ ಹೊಂಟೇನಿ. ಟೈಮಿಗೆ ಕರೆಕ್ಟ್ 3:30 ಆಗೈತಿ. ನಮ್ಮ ಮನೆಗೆ ಬಿಟ್ಟೇನಿ. ಈಗ ನಾ ರಿಂಗ್ ರೋಡ್ ಟಚ್ ಆಗೀನಿ. ಇಲ್ಲಿ ನಮ್ಮ ದಾವಲ ನಾನು ಬಂದಾನ. ಅವಂದು ಬಿಜಾಪುರ ಲೋಡ್ ಆಗೈತಿ ನಿನ್ನೇನು ಗಾಡಿ ನಮ್ಮ ಕೂಡ. ದಾವಲ ನಾನು ಬಂದ, ಬಿಜಾಪುರ ಲೋಡ್ ಆಗೈತೆ ಅವಂದು. ಅವಂಗು ಪಾಪ ಈ ಸಲ ಭಾಳ ಮಟ್ರಲ್ ಹಾಕ್ಯಾರ ನಮ್ಮಂಗ ನಮ್ಮ ಮನ್ನಿ ಹಂಗೆ. ತಾಳಿಕೋಟಿಗೆ ಹಾಕಿದ್ರಲ್ಲ ನಮ್ಗೆ ಹಂಗೆ ಹಾಕ್ಯಾರ ಅವಂಗು. ಇಲ್ಲೇ ದಾವಲ ನಾ ಲೆಫ್ಟ್ ಹೋಗ್ಕಾನೆ, ನಾವು ಸೀದಾ ಹೋಗ್ಬೇಕು. ಅವ್ನು ಬಿಜಾಪುರಕ್ಕೆ ಲೆಫ್ಟ್ ಹೋಗ್ಕಾನೆ, ನಾವು ಇದು ರಿಂಗ್ ರೋಡ್ ಹಿಡ್ದ ಸೀದಾ ಹೋಗ್ಬೇಕು. ಈಗ ಹಳ್ಳಿಗುಡಿ ಟೋಲ್ ಪಾಸ್ ಮಾಡಿದ್ದೆ. ಇಲ್ಲಿಂದ ಭಾಳ ದೂರ ಇಲ್ಲ ಕೊಪ್ಪಳ, ಒಂದು 25 ಕಿಲೋಮೀಟರ್ ಇರ್ಬೋದು ಬರೀ. ಕೊಪ್ಪಳಕ್ಕೆ ರೀಚ್ ಆದ ಈಗ. ಇಲ್ಲಿಂದ ಕರೆಕ್ಟ್ ಹೊಸಪೇಟೆ 29 ಕಿಲೋಮೀಟ್ರ್ ಹೊಸಪೇಟೆ. ಮೊದ್ಲು ಹೊಸಪೇಟೆ ದಾಟ್ಬೇಕು, ಯಾಕಂದ್ರೆ ಅಲ್ಲಿ RTO ಬರ್ತಾನೆ ಈಗ. ಬೆಳಿಗ್ಗೆ 5 ಗಂಟೆಗೆ ಹಿಂಗೆ ಬಂದು ನಿಂತಿರ್ತಾನೆ. ಅದ್ರ ಸಂಬಂಧ ಅದನ್ನು ದಾಟಿ ಬಿಟ್ರೆ ಟೆನ್ಷನ್ ಇರಂಗಿಲ್ಲ ನಮಗೆ. ಇಲ್ಲಿಂದ 29 ಕಿಲೋಮೀಟ್ರ್, ಒಂದು ತಾಸು 0.75 ತಾಸ್ನಾಗ ಹೋಗ್ತೈತಿ ಗಾಡಿ. ಫೈನಲ್ ಆಗಿ ಹೊಸಪೇಟೆ ಟೋಲ್ನಾಗ ಅದನಿಗೆ. ಕರೆಕ್ಟ್ ಟೈಮ್ ಎಷ್ಟು ಆಗೈತೆ ಅಂದ್ರೆ, ಕರೆಕ್ಟ್ ಟೈಮ್ ಈಗ ಬೆಳಗ್ಗೆ 6:30 ಆಗೈತಿ. ಹೊಸಪೇಟೆ ಟೋಲ್ ಕ್ರಾಸ್ ಮಾಡಿದೆ ಈಗ. ನೋಡ್ರಿ, ಇಲ್ಲಿ RTO ನಿಂತಾನ, ಬ್ಯಾಟ್ರಿ ಹೊಡಿತಾರೆ ಇವ್ರು. ಎಲ್ಲ ಗಾಡಿ ಹಿಡ್ದ ನೋಡ್ರಿ ಅವ್ನು ಅಷ್ಟು. ನೋಡ್ರಿ ಅಲ್ಲಿ. ಸಣ್ಣ ಗಾಡಿಗೆ ಅದು ಹಿಡಿಯೋದಿಲ್ಲ, ಆದರೂ ಹೇಳಕ್ ಬರಂಗಿಲ್ಲ ಟೈಮ್. ಒಂದೊಂದು ಸಲ ಹಿಡಿದ್ರು ಹಿಡಿತಾರ. ಅದ್ರ ಸಂಬಂಧ ಜಲ್ದಿ ಪಾಸ್ ಆಗೋದಿಲ್ಲ ಹೊಸಪೇಟೆ ಎಲ್ಲರೂ. ಹೊಸಪೇಟೆ ಪಾಸ್ ಆದಾನ ಈಗ. ಒಂದ್ಸಲ ನಮ್ಮ ಗಾಡಿ ಹಗ್ಗ ತಡ್ಪಲ್ ಎಲ್ಲ ಚೆಕ್ ಮಾಡ್ಕೊಂಬಿಡೋಣ. ಯಾಕಂದ್ರೆ ತಂಡಿ ಭಾಳ ಐತಿ. ತಂಡಿ ಭಾಳ ಇದ್ದಿದ್ದ ಸಂಬಂಧ ಎಲ್ಲಿ ಚೆಕ್ ಮಾಡಿಲ್ಲ ಈಗ. ಒಂದು 200 ಕಿಲೋಮೀಟ್ರ್ ಬಂದೇನಿ ಹುಬ್ಳಿ ಬಿಟ್ಟಿಗೆ. ಇಲ್ಲಿ ಚೆಕ್ ಮಾಡ್ಕೊಂಡು ಹೋದ್ರಾತೆ. ಎಲ್ಲ ಬರೋಬ್ಬರಿ ಐತಿ. ಹಗ್ಗನ ಭಾಳ ಹಾಕೀವಿ. ಇದೊಂದು ಬಾಕ್ಸ್, ಇದೊಂದು ಬಾಕ್ಸ್ ಪಳಕ ಮ್ಯಾಗ ಐತಿ. ಇದು ನಡಿತೈತಿ, ಇದಕ್ಕೇನು ಆಗಲ್ಲ. ಕರೆಕ್ಟ್ ಎಲ್ಲ ಹಗ್ಗ ಹಾಕೀವಿ. ನೋಡ್ರಿ ಅಲ್ಲಿ ಇಬ್ಬನಿ ಹೆಂಗೆ ಬಿದ್ದೈತಿ ಎಲ್ಲ ಕಡೆ. ಆ ಗುಡ್ಡದ ಮ್ಯಾಗ ಕರೆಂಟಿನ ಫ್ಯಾನ್ ಅದಾವ, ಅವ ಕಾಣವಲ್ಲು ಆ ನಮೂನಿ. ಇಲ್ಲೇನು ಹಂಗೈತಿ, ಇಬ್ಬನಿ ಭಾಳ ಬಿದ್ದೈತಿ.
ನಮ್ಮ ಗಾಡಿದೆಲ್ಲ ಹಗ್ಗ ತಡಪಲ್ ಚೆಕ್ ಮಾಡಿ ಸೀದಾ ಈಗ ಎಲ್ಲಿ ಅದನಪ್ಪ ಅಂದ್ರೆ ಈಗ ತೊರನಗಲ್ಲ ಆಗದೀನಿ. ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಅಷ್ಟೇ ಬಳ್ಳಾರಿ. ಫೈನಲ್ ಆಗಿ ಬಳ್ಳಾರಿಗೆ ರೀಚ್ ಆದೆ. ಅಂಗಡಿ ಕಡೆ ಹೋಗೋಣ ಈಗ. ಮೊದ್ಲೀಗ ಅವ್ರ ಅಂಗಡಿ ಕಡೆ ಹೋಗೋಣ, ಹೋಗಿ ಆಮ್ಯಾಗ ಅಲ್ಲಿ ಫೋನ್ ಮಾಡೋಣ ಅವ್ರಿಗೆ. ಯಾಕಂದ್ರೆ ನಿನ್ನೇನು ಅವ್ರ ಅಂದಿದ್ರೆ ಜಲ್ದಿ ಬಾಪ್ಪ, ಜಲ್ದಿ ಬಂದ್ರೆ ಜಲ್ದಿ ಖಾಲಿ ಮಾಡ್ತೀನಿ ಅಂತ ಹೇಳಿ. ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಅದ ಅಂಗಡಿ ಇದೆ. ಅವ್ರು ಬೇರೆ ಕಡೆ ಕೊಟ್ಟಿದ್ರು ಲಾಸ್ಟ್ ಟೈಮ್ ಮಾಲ್, ಈ ಸಲ ಇಲ್ಲಿ ಅಂಗಡಿಗೆ ಅಂತಂದಾರ. ಅದಕ್ಕೆ ಇವತ್ತೇನೋ ಅಂಗಡಿ ಬಂದೈತೆ ಅಂತ ಅವ್ರದ್ದು, ನಿಮ್ಮ ಮಾಲ್ ಇಳಿಸ್ಕೊ ಸಂಬಂಧ ಬರತ್ತೀವಿ, ಜಲ್ದಿ ಬಂದು ಫೋನ್ ಹಚ್ಚಿರಿ ಅಂತಂದಾರ. ಅದಕ್ಕೆ ಹೋಗಿ ಫೋನ್ ಹಚ್ಚೋಣ ಈಗ ಅವ್ರಿಗೆ. ಫೈನಲ್ ಆಗಿ ಅಂಗಡಿ ಕಡೆ ಬಂದೆ. ಇಲ್ಲಿ ಕಾಣತೈತೆ ನೋಡ್ರಿ ನೀಲ್ಕಮಲ್, ಇದ ಅಂಗಡಿ ಅದ. ಇಲ್ಲೇ ಖಾಲಿ ಮಾಡ್ಬೇಕು. ಇಲ್ಲಿ ರೋಡ್ ಒಂದು ಮಾಡಾಕತ್ತಾರ, ಕಟಾನ ಕಟ್ಟಿ ಹೊಡಿಬೇಕು ಗಾಡಿ ಇಲ್ಲಿ ಒಂದು. ಗಾಡಿ ಹಚ್ಚಿ ಹೋಗಿ ನಾಷ್ಟ ಮಾಡಿ ಬಂದ್ರ ಅಂತ ನಾಷ್ಟ ಮಾಡಕ್ಕೆ ಹೊಂಟೀನಿ ಈಗ. 9 ಗಂಟೆಗೆ ಬರ್ತಾರಂತವ್ರು. ಈಗ ಟೈಮ್ 8:40 ಆಗೈತೆ ಕರೆಕ್ಟ್. ಇನ್ನೊಂದು 20 ನಿಮಿಷ ಐತಿ, ಅಲ್ಲಿ ಮಟ್ಟ ಹೋಗಿ ನಾಷ್ಟ ಮಾಡಿ ಬಂದ್ರತ್ತೆ. ಅಲ್ಲಾಗಿ ನಾಷ್ಟ ಗಿಷ್ಟ ಮಾಡೀನಿ. ನಾಷ್ಟ ಗಿಷ್ಟ ಮಾಡಿ ಇಲ್ಲಿ ಗಾಡಿ ಕಡೆ ಹೋಗೋಣ ಈಗ ಮತ್ತೆ. ಇಲ್ಲಿ ನೋಡ್ರಿ ತೆಗ್ಗ ಯಾವ ನಮ್ನಿ ತೆಗ್ದಾರ ಇವ್ರು. ಅದ್ರ ಸಂಬಂಧ ರೋಡ್ ಬಂದೈತಿ ಇದು ಪೂರ. ಆ ಕಡ್ಯಾಶ್ ಬಂದೀನಿ ನಾನು ಈಗ ರೌಂಡ್ ಹಾಕಿ. ನೋಡ್ರಿ ಪೂರ ರೋಡ ಬಂದ್ ಮಾಡ್ರಿ ಇದು. ಯಾಕಂದ್ರೆ ನಾವು ಈ ರೋಡ್ ಆ ಕಡೆ ಎಂಟ್ರೆನ್ಸಿಂದ ಬಂದೀನಿ. ಮೊದ್ಲು ಎಲ್ಲಿ ಬಿಡಾತಿದ್ರು, ಈಗ ಎಲ್ಲಿ ಬೀಳಲಿಲ್ಲ, ಆ ಕಡೆ ಹಸ್ಬಿಟ್ರೆ. ಇದು ಚಲೋ ಮಾಡ್ರ, ಸಿಂಗಲ್ ಒಂದು ಸೈಡ್ ಇಲ್ಲಿ ಬರಾಕ್ ನಡಿತೈತಿ. ಗಾಡಿ ಕಡೆ ಹೋಗೋಣ ಈಗ. ಗಾಡಿನೂ ಇಲ್ಲೇ ಐತಿ ನಮ್ದು, ಗಿಡದ ಬುಡಕ್ಕೆ ಹಾಕಿ ಅಲ್ಲಿ ಐತಿ ನೋಡ್ರಿ. ಫೈನಲ್ ಆಗಿ ಅವ್ರ ಅಂಗಡಿಯವ್ರು ಬಂದಾರ. ಹಗ್ಗ ತಡಪಲ್ ಉಚ್ಚೇನಿ, ಉಚ್ಚಿ ಗಾಡಿ ಖಾಲಿ ಮಾಡತ್ತಾರ. ಫೈನಲ್ ಆಗಿ ಅವೆರಡು ಬಾಕ್ಸ್ ಬಂಡಲ್ ಆದ್ರ ಆತ. ಒಂದು ನಾಲ್ಕು ಬಾಕ್ಸ್ ಶೋರೂಮಿಗೆ ಅನ್ನತ್ತಾರ. ಇನ್ನೊಂದು ಸ್ವಲ್ಪ ಮಟ್ರಲ್ ಉಳ್ದೈತಿ, ಅದಕ್ಕೆ ಇಲ್ಲಿ ಅಂಗಡಿಗೆ ಇಳಿಸ್ಕೊಂತೀವಿ ಅಂದಾರ. ಅದಕ್ಕೆ ಅಂಗಡಿಗೆ ಹೊಂಟೀವಿ. ಮತ್ತು ನಮಗೊಂದು ಸ್ವಲ್ಪ ಹೊಸಪೇಟೆಗೆ ಒಂದು ಸ್ವಲ್ಪ ಮಾಲ್ ಕೊಟ್ರ. ಫೈನಲ್ ಆಗಿ ಬಳ್ಳಾರಿ ಖಾಲಿ ಮಾಡಿ ಅವ್ರು ಕೊಟ್ಟಿದ್ದ ಮಾಲ್ ಸ್ವಲ್ಪ ಒಂದು ಸ್ವಲ್ಪ ಹೊಸಪೇಟೆ ಕೊಟ್ರ, ಅದು ತುಂಬ್ಕೊಂಡು ಹೊಂಟೇನಿ ಈಗ. ಈಗ ಎಲ್ಲಿದೇನಪ್ಪ ಅಂದ್ರೆ ಸಿಟಿ ಬಿಟ್ಟು ಹೊರಗೆ ಅದೀನಿ. ಸಿಟಿ ಬಿಟ್ಟು ಹೊರಗೆ ಬಂದೀನಿ. ಎಷ್ಟೇ ಮಾಲ್ ಕೊಟ್ರ ಅವ್ರು, 70 ಪೀಸ್ ಅದಾವೆ. ಇವನು ಹೊಸಪೇಟೆಗೆ ಇಳಿಸಂದಾರ. ಆಯ್ತು ತೋರಿ ಅಂತ ಹೇಳೇನಿ ಅವ್ರಿಗೆ. JSW factory ಇದೆ ಊರ.
ಎಲ್ಲ ಕರೆಕ್ಟ್ 1 ಗಂಟೆ ಆಗೈತಿ ಈಗ. ಹೊಸಪೇಟೆ ರೀಚ್ ಆಗೀನಿ. ಆ ಪಾರ್ಟಿಗೆ ಫೋನ್ ಹಚ್ಚಿದ್ದೆ, ಇಲ್ಲೇ ಪಿಕ್ಚರ್ ಟಾಕೀಸ್ ಕಡೆ ನಿಂದ್ರಂದಾರ. ಇಲ್ಲೇ ಪಿಕ್ಚರ್ ಟಾಕೀಸ್ ಕಡೆ ನಿಂತೇನಿ. ಅವ್ರ ಹುಡುಗನೂ ಬರ್ತಾನಂದಾನ, ನೋಡೋಣ. ಇವ ಪಿಕ್ಚರ್ ಟಾಕೀಸ್ ಅವ, ಇಲ್ಲೊಂದು ಐತಿ ಮತ್ತು ಇಲ್ಲೊಂದು ಐತಿ. ಇವ ಎರಡು ಪಿಕ್ಚರ್ ಟಾಕೀಸ್ ಇಲ್ಲೇ ನಿಂದ್ರ ಅಂತ ಹೇಳ್ಯಾರ, ಇಲ್ಲೇ ನಿಂತೇನೆ ಅದಕ್ಕೆ. ಹಾಗೆ ಹೊಸಪೇಟೆಗೆ ಬಂದೇನಿ. ಇದೊಂದು ಪಾಯಿಂಟ್ ಖಾಲಿ ಮಾಡತ್ತೇನೆ ಇಲ್ಲಿ. ಎಲ್ಲಿಪ್ಪ ಅಂದ್ರೆ ಇದು ತರಕಾರಿ ಮಾರ್ಕೆಟ್ನಾಗ ಐತಿ ಖಾಲಿ ಮಾಡೋದು. ಇಲ್ಲಿ ಒಂದು ಸ್ವಲ್ಪ ಮಟ್ರಿಯಲ್ ಇಳ್ಸ್ಯಾರ. ಪೂರ ತರಕಾರಿ ಮಾರ್ಕೆಟ್ ಇದೆ, ಸಿಂಗಲ್ ರೋಡ್, ಜಗ್ಗಿ ಟ್ರಾಫಿಕ್ ಜಾಮ್ ಆಗತೈತಿ. ಪೂರ ಮಾರ್ಕೆಟ್ ಇದೆ ಅಷ್ಟು ಹೊಸಪೇಟೆ ತರಕಾರಿ ಮಾರ್ಕೆಟ್. ಇವು ಎರಡು ಬಂಡಲ್ ಆದ್ರೆ ಆತ, ಪೂರ ಗಾಡಿನ ಖಾಲಿ ಆಕೈತಿ. ಖಾಲಿ ಆತ. ಬರೇ ಇಲ್ಲಿ ಎಂಟ್ರಿ, ನೋ ಎಂಟ್ರಿ, ಬರೇ ಇವ ಅದಾವ ಭಾಳ. ಅದ್ರ ಸಂಬಂಧ ಮೊದ್ಲು ಇಲ್ಲಿ ಸಿಟಿ ಬಿಟ್ಟು ಹೊರಗೆ ಬೀಳೋನಿಗೆ. ಕರೆಕ್ಟ್ ಬಳ್ಳಾರಿ 11 ಗಂಟೆ ಖಾಲಿ ಮಾಡಿಬಿಟ್ಟೆ ನಾನು. ಈಗ 1:30 ಆತ, 2.5 ತಾಸು ಆತು ಬರೀ 60 ಕಿಲೋಮೀಟ್ರಿಗೆ ಇಲ್ಲಿ ಖಾಲಿ ಮಾಡಿಬಿಡಾಕೀಗ. ಹಾಗೆ ನಮ್ಮದು ಊಟ ಗೀಟ ಎಲ್ಲ ಆತ. ಟೈಮ್ ಕರೆಕ್ಟಿಗೆ 1:50 ಆಗೈತಿ. ಸೀದಾ ಹೋಗೋಣ ಈಗ ಹುಬ್ಳಿಗೆ. ಇಲ್ಲಿಂದ ಹುಬ್ಳಿ 145 ಕಿಲೋಮೀಟ್ರ್ ಐತಿ. ಇಲ್ಲಿ ಚಲೋ ಇದ್ದಿದ್ದು ರೋಡ್ ಈ ಕೆಡಿಸಿ ರೋಡ್ ಮಾಡತ್ತಾರ ಇವ್ರು. ಅದ್ರ ಸಂಬಂಧ ಇಷ್ಟು ಟ್ರಾಫಿಕ್ ಆಗತೈತಿ ಇಲ್ಲಿ ಒಳಮಳ. ನೋಡ್ರಿ, ಇಲ್ಲೆಲ್ಲ ಪೂರ ರೋಡ್ ಚಲೋನೇ ಐತಿ ರೋಡ್, ಆದ್ರೆ ಎದಕ್ಕೆ ಕೆಡವ್ಯಾರ ಗೊತ್ತಿಲ್ಲ ಇದನ್ನ. ಈ ದೊಡ್ಡ ಕಂಟೈನರ್ ಗಾಡಿ ಬಂದ್ರ ಟ್ರಾಫಿಕ್ ಆಗೈತಿ ಇಲ್ಲಿ ಭಾಳ. ಇದ ಸೇಮ ಮುಂದೆ ಮಾಡ್ರ ರೋಡ್ ಕಟ್ಟ, ಅಲ್ಲಿ ರೋಡ್ ಕೆವರೆ ಬಿಟ್ರ ಎಲ್ಲ. ಚಲೋ ರೋಡ್ ಐತಿ ಇದು, ಎದ್ರ ಸಂಬಂಧ ಕೆವರ್ಯಾರ ಗೊತ್ತಿಲ್ಲ ಇವ್ರು. ಆದ್ರೆ ಮತ್ತೆ ಮುಂದೆ ಟ್ರಾಫಿಕ್ ಜಾಮ್ ಆಕೈತಿ, ಯಾಕಂದ್ರೆ ದೊಡ್ಡ ಕಂಟೈನರ್ ಐತಿ ಅದ್ ಮುಂದೆ, ಅದ್ರ ಸಂಬಂಧ ಭಾಳ ಜಾಮ್ ಆಗೈತಿ ಇಲ್ಲಿ. ಇಲ್ಲಿ ಟ್ರಾಫಿಕ್ ಆಗೈತಿ, ಯಾಕಂದ್ರೆ ರೋಡ್ ನೋಡ್ರಿ ಇಲ್ಲಿ ಎಲ್ಲ ಇದನ್ನ ಮಾಡ್ರ, ಎಲ್ಲ ಕೆಲಸ ನಡ್ಸ್ಯಾರ ಇವ್ರು ರೋಡಿಂದ. ಅದಕ್ಕೆ ಈಗ ಎಲ್ಲದೇನಪ್ಪ ಅಂದ್ರೆ ಹಳ್ಳಿ ಗುಡಿಯಾಗ. ಕರೆಕ್ಟ್ ಇಲ್ಲಿಂತ್ರ ಹುಬ್ಳಿ 100 ಬರೀ 82 ಕಿಲೋಮೀಟ್ರ್ ಐತಿ. ಸೀದಾ ಇನ್ನೊಂದು 2 ತಾಸು. ಏನಪ್ಪ ಅಂದ್ರೆ ಗದಗಿಗೆ ರೀಚ್ ಆಗೇನಿ. ಇಲ್ಲಿಂದ ಒಂದು 60 ಕಿಲೋಮೀಟ್ರ್ ಹುಬ್ಳಿ. ಬರ್ರಿ, ಈಗ ಗದಗ ರೀಚ್ ಆದೆ. ಇಲ್ಲಿಂತ್ರ ಸೀದಾ ಒಂದ ರೋಡ ಹುಬ್ಳಿಗೆ. ಮುಂದೋಗಿ ಬಿಂಕದ ಕಟ್ಟಿ ಸೈಡ್ ಹಾಕ್ತೀನಿ. ಸೈಡ್ ಹಾಕಿ ಇಲ್ಲಿ ಚಾ ಗೀ ಕುಡ್ದು ಹೋದ್ರತ್ತೆ. ಯಾಕಂದ್ರೆ ಟೈಮ್ ಕರೆಕ್ಟಿಗೆ 4 ಗಂಟೆ ಆತೆ. ಚಾ ಕುಡ್ದು ಹೋದ್ರ.
ಕರೆಕ್ಟ್ ಈಗ ನೆಲ್ಲುಡಿ ಟೋಲಿಗೆ ಬಂದೀನಿ. ಚಾ ಕುಡಿಬೇಕಂದ್ರೆ ಸೈಡ್ ಹಾಕಿ ಚಾದ ಅಂಗಡಿನೇ ಬಂದೈತಿ. ಏನು ಮಾಡಕ್ಕೆ ಬರಂಗಿಲ್ಲ. ಇನ್ನೊಂದು 20 ಕಿಲೋಮೀಟ್ರ್ ಹುಬ್ಳಿ. ಸೀದಾ ಹೋದ್ರೆ ಮನೆಗೆ ಹೋಗ್ತೇನೆ. ಮನೆಗೆ ಹೋದ್ರೆ ಆತೀಗ. ಫೈನಲ್ ಆಗಿ ನಾನು ಹುಬ್ಳಿಗೆ ರೀಚ್ ಆದೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ.